ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ಎಲ್ಲ ಕಾಂಗ್ರೆಸ್ ನಾಯಕರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಕೆಲವೊಂದಿಷ್ಟು ಕಾನೂನಾತ್ಮಕವಾಗಿ ತೊಡಕುಗಳು ಇರಬಹುದು, ಬಟ್ ಅದನ್ನ ಸರಿ ಮಾಡಬೇಕು, ಅದನ್ನ ಸರಿ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ಎಂ ಬಿ ಪಾಟೀಲ್ ಅವರು ಕೂಡ ಕೊಟ್ಟಿರುವಂಥದ್ದು. ಸೊ ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿಯ ವಿಚಾರವಾಗಿ ಮಾತನಾಡಿದರು. ಕ್ಯಾಬಿನೆಟ್ ಅಲ್ಲಿ ವಿಧೇಯಕ ತರುವ ಬಗ್ಗೆ ಈಗಾಗಲೇ ನಿರ್ಧಾರ ಆಗಿದೆ. ಕೆಲ ಗೊಂದಲಗಳನ್ನು ಸೃಷ್ಟಿ ಅಂದರೆ ಕೆಲ ಗೊಂದಲಗಳು ಕೂಡ ಸೃಷ್ಟಿಯಾಗಿವೆ, ಅದನ್ನು ಬಗೆಹರಿಸಬೇಕು, ಕನ್ನಡಿಗರ ಹಿತರಕ್ಷಣೆ ಮಾಡ್ತೀವಿ ಅಂತ ಎಂ ಬಿ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ಈ ವಿಧೇಯಕನ್ನು ತರಬೇಕು ಅನ್ನುವಂಥ ವಿಚಾರ ಇತ್ತು, ಅದು ಆಯಿತು. ಸಹಜವಾಗಿ ಈ ಒಂದು ನಿರ್ಧಾರ ಅಂತ ಬಂದಾಗ ಅದನ್ನು ಕಾನೂನಾತ್ಮಕವಾಗಿ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಗೊಂದಲ ಇದ್ದರೂ ಕೂಡ ಅದನ್ನು ಸರಿ ಮಾಡಬೇಕಾಗತ್ತೆ. ಯಾವ ರೀತಿಯಾಗಿ ಅಂದರೆ, ಈಗ ಒಬ್ಬ ವ್ಯಕ್ತಿ ಸರಿಯಾಗಿ ಓದಿದಾನೆ, ಆತ ಎಲ್ಲವನ್ನು ಬಲ್ಲನು ಅಂತ ಹೇಳಿದಾಗ ಆತನಿಗೆ ಯಾವ ಹುದ್ದೆಯನ್ನು ಕೊಡಬೇಕು, ಎ ಸಿ ಗ್ರೇಡ ಅಥವಾ ಡಿ ಗ್ರೇಡ, ಆ ರೀತಿಯಾಗಿರುತ್ತೆ. ಸೊ ಹಾಗಾಗಿ ಅದರ ಮೇಲೆ ಕಾನೂನಾತ್ಮಕವಾಗಿ ನಾವು ವಿಚಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇನ್ನು ಕನ್ನಡಿಗರಿಗೆ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗ ಕೊಡಬೇಕು ಅಂತ ಹೇಳಿ ನಿರ್ಣಯ ಆಗಿದೆ. ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಕರ್ನಾಟಕದಲ್ಲಿ, ಇದು ಸರ್ವಶ್ರೇಷ್ಠ. ನಾವು ಕೊಡಲೇಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಲೇಬೇಕು, ಅವರ ನೆರವಿಗೆ ನಾವು ಬರಲೇಬೇಕು ಖಾಸಗಿ ಕಂಪನಿಯಲ್ಲಿ ಕೂಡ. ಆದರೆ ಅದ್ರ ಜೊತೆಗೆ ಈ ಕಂಪನಿಗಳನ್ನು ಕೂಡ ನಾವು ಅವರ ಹಿತಾ ಹಿತಾಸಕ್ತಿಯನ್ನ ವಿಶೇಷವಾಗಿ ಎಲ್ಲಿ ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ಲು ಇದು ಬರ್ತದೆ ಮತ್ತು ಡಿ ಗ್ರೂಪ್ ಅದು ಅದೆಲ್ಲ ನಡೀತದೆ. ಈಗಾಗಲೇ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಲಿ ಕೂಡ ಇದೆ, ಯಾರು ಇನ್ಸೆಂಟಿವ್ಸ್ ತಗೋತಾರೆ, ನಮ್ಮ ಹತ್ರ ಕನ್ಸೆಷನ್ ತಗೊಂಡ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅಂತ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಲಿ ಇರುತ್ತೆ ರೂಲ್ಸ್ ಇದೆ. ಅದ್ರ ಬಗ್ಗೆ ಯಾವುದೇ ತಕರಾರಿಲ್ಲ. ಇನ್ನು ಈ ಸ್ಕಿಲ್ನಲ್ಲಿ ಸ್ಕಿಲ್ನಲ್ಲೂ ಕೂಡ ಮತ್ತು ಈ ಮ್ಯಾನೇಜರಲ್ ಪೋಸ್ಟ್ ಲೈಕ್ ಸೂಪರಿಂಟೆಂಡೆಂಟ್ ಇರ್ಬೋದು, ಅವ್ರ ಮ್ಯಾನೇಜರ್ಸ್ ಇರ್ಬೋದು, ಅದರಲ್ಲಿ ಸ್ವಲ್ಪ ಅವರಿಗೆ ಖಾಸಗಿ ಕಂಪನಿಗಳಿಗೆ ನಾವು ನಾವು ಅಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅಂತ ಒಂದು ಒಂದು ಉದ್ದೇಶ ಇದೆ. ಹೀಗಾಗಿ ಇವತ್ತು ಮೋಹನ್ ದಾಸ್ ಪೈ ಇರ್ಬೋದು, ಕಿರಣ್ ಮಜುಂದಾರ್ ಇರ್ಬೋದು, ಬಹಳಷ್ಟು ಜನ ಅದನ್ನ ಟ್ವೀಟ್ ಮಾಡಿದ್ದಾರೆ. ನಿನ್ನೆನೂ ಕೂಡ ನಾನು ಮೊಹಮ್ಮದ್ ಮೊಹಸಿನ್ ಅವ್ರಿಗೆ ಕೇಳಿದೆ, ಯಾಕೆ ಹಿಂದೆ ನಮಗೆ ನಾವು ಅದಕ್ಕೆ ಇದು ಬಂದ ಇದನ್ನು ಬಂದಾಗ ನಾವು ಒಂದು ನಮ್ಮ ಇದನ್ನು ನಾವು ಸ್ಟ್ಯಾಂಡನ್ನು ಕಳಿಸಿದ್ವಿ ಅವ್ರಿಗೆ. ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಏನಿದೆ ಅದನ್ನ ಮೇಂಟೈನ್ ಮಾಡೋದು ಸೂಕ್ತ ಅಂತ ಹೇಳಿ. ಹಿಂದೆ ನಾನು ಕೇಳಿದಾಗ ಮೊಹಸಿನ್ ಅವರು ಅಡ್ವೈಸರಿ ಇದರಲ್ಲಿ ಎಲ್ಲನೂ ಕೂಡ ಅಡ್ವೈಸರಿ ಅಂತ ಹೇಳಿದ್ರು, ಬಿಲ್ನಲ್ಲಿ ಅಡ್ವೈಸರಿ ಇರೋದಿಲ್ಲ. ಅವಾಗ ನಮಗೂ ಆ ಕ್ಷಣಕ್ಕೆ ಅದು ಆ, ನಮಗೂ ಕೂಡ ಹೊಳಿಲಿಲ್ಲ ಅದು ಹೇಳಿದಾಗ ಹೇಳಿದಾಗ ಈಗ ಅದನ್ನ ನೋ- ತೌಡಿದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.